ಅಂತಕ್ಕಂಥ ಮಾತು ಹೇಳ್ತಾರ್ತ. ನೋಡು, ನಸ್ಕಿನ 4 ಗಂಟೆಗೆ ಪುಣ್ಯಾತ್ಮರ ದ್ರೌಪದಿ ಕಾಲ ಧರ್ಮ ಬೀಳ್ತಿದತ್.
ಹೇಳ್ತಾರ. ಹೌದಪ್ಪ.
ಅವಾಗ ಭಾಳ ಸಿಟ್ಟು ಬಂತು, ನಮ್ಮಣ್ಣ ಹೆಂಡತಿ ಕಾಲು ಬೀಳ್ತಲ್ಲ, ಹೆಂಡತಿ ಕಾಲು ಬೀಳ್ತಾನ ತಿಳ್ಕೊಂಡು.
ಹೌದು ಹೌದು.
ಹೆಂಡತಿ ಕಾಲು ಅಷ್ಟಲ್ಲೋ, ನಿಮ್ಮ ಅಣ್ಣನ ಹೆಂಡತಿ ನಸುಕಿನ ಜಾವದಾಗ ಹೊರಗೆ ಹೋಗ್ತಾಳೆ ಎದ್ದಂತ ಹೇಳಿಬಿಟ್ಟು.
ಹೌದು.
ಬಂಧುಗಳೇ,
ಏನ್ರಿಪ್ಪ?
ನಿಜವಾಗಿರತಕ್ಕಂಥದ್ದು
ಹಾ,
ಇದು ಶಾಸ್ತ್ರ ಎಲ್ಲಿ ನಡೀತದಲ್ಲ
ಹೌದು ಹೌದು.
ಅಲ್ಲಿ ಚಿಂತನೆ ಆಗ್ಬೇಕಂತ ವಿಷಯ ಇದು.
ಹೌದ್ರಿಪ್ಪ.
ಯಾಕಂದ್ರ ಈ ಶರೀರ ಒಳಗೆ ಏನದ, ಜಗತ್ತಿನ ಆ ಭಗವಂತ ಎಲ್ಲಿದಾನಂತಕ್ಕಂಥ ಕುರು ಗೊತ್ತಾಗಬೇಕಂದ್ರೆ ಇದಕ್ಕೆ ಕ್ರಮಬದ್ಧವಾಗಿ ಮೆಟ್ಟಿಲುಗಳದ.
ಹಾ, ಅದಾವ.
ಬಹುತೇಕ ಯಾರ್ಯಾರ ಮತ್ತಿಗೆ ಎಷ್ಟು ಹೊಳಿತದ ಅಷ್ಟು ಮಾತ್ರ ಬಿಡಿಸೋದದು. ಆದ್ರೆ ಕಂಡೀಷನ್ವಾಗಿ ಹೈಕೋರ್ಟ್ ಜಡ್ಜ್ ಹೆಂಗೆ ಡಿಕ್ಲೇರ್ ಕೊಡ್ತಾನಲ್ಲ, ಅದು ಸಿಗೋದು ಸ್ವಲ್ಪ ಕಠಿಣದು.
ಹೌದು. ಹೌದೌದು.
ಆದರೂ ಪುಣ್ಯಾತ್ಮರೇ ನಮ್ಮ ನಮ್ಮ ಪಾಲಿಗೆ ಬಂದದು. ಸರ್ ಏನು ಹೇಳಿದ್ರು, ನನ್ನೊಳಗೆ ದೇವ್ರು ನನ್ನ ಪಾಲಕ್ಕಿರ್ಲಿ, ದೇವ್ರ ಒಳಗಿರ್ತಕ್ಕಂಥವ್ರು ಆ ಕಡೆ ಇರ್ಲಿ ಅಂತ ಹೇಳ್ಯಾರ. ನಾವೆಲ್ಲರೂ ದೇವ್ರೊಳಗೆ ಇದ್ದೀವಿ.
ಹೌದು ಹೌದು.
ಇದು ಜಗತ್ತು ಅವನ ಮನೆಯದು.
ಹೌದು.
ಅವನ ಮನೆಯೊಳಗೆ ನಾವು ಅದಿಯೋತ್ತ ತಿಳ್ಕೊಂಡು ಅವನು ಹುಡುಕ್ಯಾಡಕತ್ತಿದ್ವಿ.
ಹೌದು.
ಉಡುಪಿ ಕ್ಷೇತ್ರಕ್ಕೆ ಕೃಷ್ಣ ಪರಮಾತ್ಮನ ದರ್ಶನಕ್ಕೆ ಕನಕ ಹೊಂಟಾರ.
ಹೊಂಟಾರ.
ಹೋದಂಥ ಸಂದರ್ಭದೊಳಗೆ ನೀನು ಅಸ್ಪೃಶ್ಯ, ನೀನು ಕೀಳ, ನಿನ್ನ ಜಾತಿಯಿಂದ ಹೀನ ಅಂತ ತಿಳ್ಕೊಂಡು ಆ ಗುಡಿ ಅಂಗಳದಲ್ಲಿ ಪಾದಿಟ್ಟಾಗ ಗುಡಿ ಮೈಲಿಗಾಯ್ತು ಅಂತ ತಿಳ್ಕೊಂಡು ಒಂದಿಷ್ಟು ಮುಂದುವರೆದ ಜನಾಂಗ ಅವ್ರನ್ನ ಹೊರಗೆ ಹಾಕ್ತಾರೆ.
ಹೌದು, ಹಾಕ್ತಾರ.
ಹೊರಗೆ ಹಾಕಿರ್ತಕ್ಕಂಥ ಸಂದರ್ಭ ಪುಣ್ಯಾತ್ಮರೇ, ದೇವನ ಒಳಗೆ ನಾವೆಲ್ಲ ಇದ್ದೀವಿ ಅಂತ ತಿಳ್ಕೊಂಡು ನಮ್ಮ ಕಳಕಳಿ ಅವನಿಗೆ ಮುಟ್ಟುತ್ತದೆ.
ಏನಾಗ್ತದರಿಪ್ಪ? ಹೌದು ಹೌದಿಪ್ಪ.
ಯಾರದು? ಕನಕದಾಸನ ಕಳಕಳಿ.
ಹೌದು.
ಅದಕ್ಕೆ ಹೇಳ್ಯಾನ ಪುಣ್ಯಾತ್ಮರೇ, ಹಸಿದು ಹೊಟ್ಟೆಯನ್ನು ಬಿಟ್ಟಿರುತ್ತೀನಿ, ಮಡದಿ ಮಕ್ಕಳನ್ನು ಬಿಟ್ಟಿರುತ್ತೇನೆ, ರಾಜ್ಯ ಮುನಿದರೆ ರಾಜ್ಯವನ್ನು ಬಿಟ್ಟಿರ್ತೇನೆ, ಯಾರಾದರೂ ಪ್ರಾಣವನ್ನು ಬೇಡಿದರೆ ಎತ್ತಿ ಕೊಡ್ತೇನೆ, ಆದರೆ ನಿನ್ನ ಚರಣವನ್ನು ಅರಗಳಿಗೆ ಬಿಟ್ಟಿರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಯಾರ.
ಏನಂತಂದ್ರಿಪ್ಪ? ಹೌದು ಹೌದು. ಹೌದು. ಹೌದು ಹೌದು.
ಅಂತ ಪುಣ್ಯಾತ್ಮ ಯಾವಾಗ ಈತನನ್ನು ಹೊರಗೆ ಹಾಕ್ತಾರ.
ಹಾ,
ಹೊರಗೆ ಹಾಕಿದಂಥ ಸಂದರ್ಭದೊಳಗೆ ಮಂದಿರದ ಹಿಂದೆ ನಿಂತುಕೊಂಡು ಅವಾಗ ಆರಂಭ ಮಾಡ್ತಾರೆ.
ಏನಂತಂದೆಪ್ಪ?
ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ನರಹರಿಯೇ, ಕೂಗಿದರೂ ಎನ್ನ ಧ್ವನಿ ನಿನಗ ಕೇಳಲಿಲ್ಲವೇ, ಕೇಳಲಿಲ್ಲವೇ ಅಂತಕ್ಕಂಥ ಮಾತ.
ಹೌದು ಹೌದು ಹೌದು.
ಅದಕ್ಕೆ ಪುಣ್ಯಾತ್ಮರೇ, ಈ ಜಗತ್ತ ಭಗವಂತನ ಮನಿ ಐತಿ ಅಂತಕ್ಕಂಥದ್ದು ಬಹಳ ಮಂದಿ ಸಾರಿ ಸಾರಿ ಹೇಳಿರ್ತಕ್ಕಂಥದ್ದೈತಿ.
ಏನ್ರಿಪ್ಪ? ಹೌದು, ಹೇಳ್ಯಾರ,
ಅಂತ ಭಗವಂತ ಅವನ ಒಳಗೆ ನಾವೆಲ್ಲ ಅದಿವತ್ತ ತಿಳ್ಕೊಂಡು ಪುಣ್ಯಾತ್ಮರೇ, ಯಾವ ಸಮಯಕ್ಕೆ ನಮಗೆ ಇಡಬೇಕು, ಯಾವ ಸಮಯಕ್ಕೆ ನಮಗೆ ಒಯ್ಬೇಕು ಅಂತಕ್ಕಂಥ ಕಲ್ಪನೆ ಅವಾಗ ಗೊತ್ತದ, ಗೊತ್ತದಲ್ಲ.
ಗೊತ್ತದ, ಅದ.
ಬಹುತೇಕ ನೀವೆಲ್ಲ ವಿಚಾರ ಮಾಡಿರಿ.
ಹೌದು ಹೌದು
ನಾ ಕೆಟ್ಟ ಕಾರ್ಯಕ್ಕೆ ಹೋಗೋದಿಲ್ಲ, ಆದರೂ ಸಂದರ್ಭ ಈಗ ಹಸಿ ಹಸಿ ಸುದ್ದಿ ನಿಮ್ಮ ಜಿಲ್ಲಾದಾಗ ಐತಿದು, ಬಿಸಿ ಬಿಸಿ ಸುದ್ದಿನ ಐತಿ ನಿಮ್ಮ ಜಿಲ್ಲಾದಾಗ.
ಹೌದು
ಯಾರಿಗೂ ಗೊತ್ತಿಲ್ಲ, ಇಲ್ಲೇ ಬರ್ತಾನ ಅನ್ನೋದು ಗೊತ್ತಿಲ್ಲ, ಹೆಂಗ ಹೋಗ್ತಾನ ಅನ್ನೋದು ಗೊತ್ತಿಲ್ಲ. ಬಾಡಿಗೆ ಮನೆಯೊಳಗೆ ಇದ್ದುಕೊಂಡದಾನತ್ತ ಗೊತ್ತದ, ಸುತ್ತೆಲ್ಲ ಗನ್ಗಳು ಹಿಡ್ಕೊಂಡು ಕಾವಲ ಮಾಡಕ್ ಅದಾರ ಕರೆ. 5 ನಿಮಿಷನ್ಯಾಗ ಇನ್ನ ಚಿಗುರು ಮೀಸಿ ಕಂಪನಿ 5 ಜನ ಖುಲಾಸು ಮಾಡ್ರು ಅಂತ ಹೇಳ್ತಾರೆ.
ಹೌದು ಹೌದು
ಅದಕ್ಕೆ ಪುಣ್ಯಾತ್ಮರೇ, ದೇವನ ಅಲ್ಲಿ ಇರ್ತಕ್ಕಂಥ ಆವಿಷ್ಯದ ರೇಷೆಗಳನ್ನು ನಮ್ಮ ಮುಗುದು ಅಂದ್ರ ಅದು ಹಾರಿ ಹೋಗ್ತದಂತಕ್ಕಂಥ ಮಾತು ಹೇಳ್ತಾರೆ.
ಹೌದು ಹೌದಪ್ಪ.
ಅದಕ್ಕ ಪುಣ್ಯಾತ್ಮರೇ, ಈ ಜಗತ್ತಿನೊಳಗ ಆ ಕೃಷ್ಣ ಪರಮಾತ್ಮನನ್ನು ಒಲಿಸಿಕೊಳ್ಳುವ ಸಲುವಾಗಿ ಭಕ್ತ ಕನಕದಾಸರ ಹಾಡಿದ ಹಾಡಿದ ಹಾಡಿದ. ಅವಾಗ ಪುಣ್ಯಾತ್ಮರು ಇವನ ದಿವ್ಯವಾಗಿರ್ತಕ್ಕಂಥ ಭಕ್ತಿಗೆ ಆ ಭಗವಂತ ಏನ್ ಮಾಡಿದ ಅಂತ ಕೇಳಿದ್ರ, ನಿರ್ಗುಣ ದೇವರ ಸಗುಣ ರೂಪವನ್ನು ತೆಗೆದುಕೊಂಡು ಗ್ವಾಡಿಯನ್ನು ಒಡೆದು ಇವನಿಗೆ ದರ್ಶನ ಕೊಟ್ಟ.
ಏನ್ ಮಾಡ್ತಾರೆ? ಹೌದು
ಅದಕ್ಕೆ ಇವತ್ತಿಗೆ ಕೂಡ ಪುಣ್ಯಾತ್ಮರೇ ಕನಕನ ಕಿಂಡಿ ಅಂತ ತಿಳ್ಕೊಂಡು ಉಡುಪಿ ಕ್ಷೇತ್ರಕ್ಕೆ ಜನ ನೋಡ್ಲಿಕ್ಕೆ ಹೋಗ್ತಾರ. ಅದಕ್ಕೆ ಪುಣ್ಯಾತ್ಮರು ದೇವ್ರ ಒಳಗ ನಾವಿದ್ದೀವಿ, ನಮ್ಮೊಳಗ ದೇವರ ಅನ್ನೋದು ಗುರುಗಳ ಪಾಲದ, ಅವರು ಅನುಭಾವಿಗಳದಾರ, ಬಲ್ಲವರದಾರ.
ಹೌದು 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 ಹೌದು
ಅದಕ್ಕೆ ಪುಣ್ಯಾತ್ಮರೇ 108 ಉದಾಹರಣೆಗಳನ್ನ ನಾವು ಕೊಡ್ಲಿಕ್ಕೆ ಬರ್ತದೆ.
ಬರ್ತದ.
ದೇವರ ಒಳಗ ನಾವು ಅದಿವತ್ತ ತಿಳ್ಕೊಂಡು ಅಕ್ಕ ಮಹಾದೇವ ಬರಿತ ಲೋಕದ ಚೇಷ್ಟೆಗೆ ರವಿ ಬೀಜ ಅಂತ ಹೇಳ್ಯಾಳ.
ಹಾ ಹಾ
ಜಗತ್ತಿನ ಆಗ ಹೋಗುಗಳು ನಡಿಬೇಕಾಗಿತ್ತಂದ್ರ ಅವ ಬರ್ಲೇಬೇಕಾಗ್ತದ, ಅವ ಬಂದಾಗ ನಮ್ಮದೆಲ್ಲ ನಡೀತದಂತಕ್ಕಂಥ ಮಾತಾಯ್ತು.
ಹೌದು ಹೌದು
ಲೋಕದ ಜಗದ ವ್ಯವಹಾರಗಳು ನಡಿಬೇಕಾಗಿತ್ತಂದ್ರ ಆಗಲೇ ಹಾಡು ಹೇಳಿದ್ರ ರಾಯರು ಏನು, ಸೂರ್ಯನ ಉದಯ ಆಗಬಾರ್ದು ಅಂತಕ್ಕಂಥ ವಿಚಾರ ಇಟ್ಕೊಂಡು, ಹೌದಿಲ್ಲ?
ಹೌದು
ಮತ್ತ ಅಕಸ್ಮಾತ್ ಅಕ್ಕಿ ಒಳಗ ದೇವರಿದ್ದಂದ್ರ ಅಕ್ಕಿ ಹಾಕ ಸೂರ್ಯನ ಕಡೆ ಕೈ ಮಾಡ್ಕೊಂತ ಹೋಗ್ತಿದ್ಳು.
ಹೌದು
ಅದಕ್ಕ ಸೂರ್ಯನ ಒಳಗ ನಾವು ಅದಿವತ್ತು ತಿಳ್ಕೊಂಡು ನಮ್ಮನ್ನು ಕಾಪಾಡ್ರಿ, ನಮ್ಮನ್ನು ಕಾಪಾಡ್ರಿ ಅಂತ ಹೇಳುದದು.
ಹಳ್ದದ.
ನಮ್ದೆಲ್ಲ ಪೂಜಾರಿ ಪಟ್ಟದ ಪೂಜಾರಿಗಳು ಅದಾರ ಇಲ್ಲೆಲ್ಲರು, ಹೌದಿಲ್ಲ?
ಹೌದು.
ಅವರು ಗಿಡದ ಕೆಳಗೆ ಕೂತ್ಕೊಂಡು ಪ್ರಾರ್ಥನೆ ಸಲ್ಲಿಸ್ತಿದ್ರು ಅವ್ರು.
ಏನು ತಂದ್ರಿಪ್ಪ?
ನಾವು 3 ಮಂದಿ, ನೀವು 3 ಮಂದಿ ನಮ್ಮನ್ನು ಕಾಪಾಡ್ರಿ, ನಾವು 3 ಮಂದಿ, ನೀವು 3 ಮಂದಿ ನಮ್ಮನ್ನು ಕಾಪಾಡ್ರಿ ಅಂತಿದ್ರು.
ಹಾ, ಹೌದು ಹೌದು ಅಂತಿದ್ರು.
ಯಾರವರು 3 ಮಂದಿ?
ಯಾರೀಪ?
ಬ್ರಹ್ಮ, ವಿಷ್ಣು, ಮಹೇಶ್ವರರು. ಭಜನೆಯವ್ರನ್ನು ಹಾಡ್ತಾರ, ಯಾರನ್ನ ಗಣಪತಿ ಸ್ತೋತ್ರ ಮಾಡ್ತಾರ ಆರಂಭಕ್ಕ ಆಟ ನಾಟಕ ಥಿಯೇಟರ್ದವ್ರು.
ಹೌದು.
ಬಹಳ ದೊಡ್ಡವಪ್ಪ ಮ್ಯಾಲಿನ ಸಾವುಕಾರ ಭೂಮಿ ಮೇಲೆ ಕಟ್ಟಿಸಿ ಬಿಟ್ಟನ ನಾಟಕ ಥಿಯೇಟರ ಆಟ ನಡೆದದ ಅವನ ಹೆಸರು ಮೇಲೆ. ಆಟದ ಮಂದಿ ಊಟಕ್ಕೆ ಕೊಡ್ತಾನೆ ಎಲ್ಲ. ಇಲ್ಲಿವರೆಗೆ ಪುಣ್ಯಾತ್ಮರ ಆಟದ ಮಾಲಕ ಯಾರಿಗೆ ಕಂಡಿಲ್ಲ. ಆಟ ನಡೆದದ, ಆಟ ಮುಗಿದ ಮೇಲೆ ಪಾತ್ರ ಮುಗಿದ ಮೇಲೆ ಬಣ್ಣ ಒರೆಸ್ಕೊಂಡು ಬರಿಗೈಲಿ ಹೋಗುವುದೈತಿ ಅಂತಕ್ಕಂಥ ಮಾತು ಹೇಳ್ತಾರ. ಅದಕ್ಕೆ ಹೇಳ್ತಾರ, ಹರೀಶ ಕೊಯ್ನೈ ಬಡ ದಿವಾನ ಕೆಂಗಪ್ಲಪ್ತೆ ಪಡ ಪಡ ಅಂತ ಹೇಳ್ತಾರ.
ಹೌದು.
ಇದೆಲ್ಲ ದೇವನ ಕೊಡುಗೆ ಪುಣ್ಯಾತ್ಮರು. ದೇವ್ರ ಒಳಗೆ ನಾವು ಅದಿಯುತ್ತ ತಿಳ್ಕೊಂಡು ಪುಣ್ಯಾತ್ಮರೇ, ಗಣಪತಿ ಮುಂದೆ ಇಲಿ ಐತಿ ಅಂತ ಉಳ್ಕೊಂಡದ, ಪರಮಾತ್ಮನ ಕೊರಳಾಗ ಸರ್ಪ ಐತಿ ಅಂತ ಉಳ್ಕೊಂಡದ.
ಹೌದ್ರಿಪ್ಪ. ಉಳ್ಕೊಂಡದ.
ಹಂಗ ಜಗತ್ತಿನೊಳಗೆ ಅದಕ್ಕೆ ಹೇಳಿದ್ರು, ದೇವ ತಾರೆ ತುಲ ಕೋನು ಮಾರಿ, ದೇವ ನಾಯಿ ತಾರೆ ಡುಕ್ಕರ ಮಾರಿ ಅಂತ ಹೇಳಿದ್ರು.
ಹೌದು ಹೌದು.
ಅದಕ್ಕೆ ಭಗವಂತನ ಅನುಗ್ರಹ ನಮ್ಮ ತಲೆ ಮೇಲೆ ಎಲ್ಲಿ ತನಕ ಇರ್ತದ ಅಲ್ಲಿ ತನಕ ನಾವು ಬಚಾವಾಗ್ಲಕ್ಕೆ ಬರ್ತದ, ಬದುಕಲಿಕ್ಕೆ ಬರ್ತದ.
ಬರ್ತದ.
12 ವರ್ಷ ಮಹಾದೇವನ ಪಿಂಡವನ್ನು ತೊಳಿತ ಯಾರು?
ತೊಳಿತಾರ. ಕನುಬಾಯಿ.
ಕನುಬಾಯಿ ಜಾಬಗೊಂಡನ ಮಡದಿ.
ಹೌದು.
ಅವಾಗ ಪುಣ್ಯಾತ್ಮರೇ ನಿಂದೆ ಕುಂದೆದ ಮಾತಾಡ್ತಾರೆ.
ಆಡ್ತಾರ.
ಈ ನಿಂದೆ ಕುಂದೆದ ಮಾತನ್ನು ಸಹಿಸಿಕೊಂಡು ಜೀವನ ಸಾಕ ತಿಳ್ಕೊಂಡು ವಿಷ ಕೊಡಲಿಕ್ಕೆ ತಯಾರಾಗ್ತಾರೆ.
ಆಗ್ತಾರ.
ಅದಕ್ಕೆ ನಮಗಾಗಿ ಸರ್ವ ಸಾಹಿತ್ಯವನ್ನು ತೆಗೆದುಕೊಂಡು ತಾನೇ ಸಂಕಲ್ಪದಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಭಗವಂತ ಪುಣ್ಯಾತ್ಮರೇ 7 ಯುಗದಲ್ಲಿ ಪರಮಾತ್ಮನ ಭಕ್ತಿಯನ್ನು ಮಾಡಿ ಸರ್ವ ಸಾಹಿತ್ಯ ಹೊರಪಡಿಕೊಂಡು ಧರಣಿಗೆ ಬಂದ, ಮಕ್ಕಳ ಕೀಲ ತಂದ. ಅಕಸ್ಮಾತ್ ಮಕ್ಕಳಿಲ್ಲ ಸತ್ತರಂದ್ರೆ ಲೋಕದಾಗ ಅಪಕೀರ್ತಿ ಬರ್ತದೆ ತಿಳ್ಕೊಂಡು ಕೊರವಿನನ್ನ ಕೊಟ್ಟ ಕಳಿಸಿ ಮುಮ್ಮೆಟ್ಟ ಗುಡ್ಡಕ್ಕೆ ಕಡ್ಕೊಡ್ತಾನೆ.
ಹೌದು ಹೌದು.
ಅವಾಗ ಪುಣ್ಯಾತ್ಮರು ಪ್ರಸಾದವನ್ನು ನೀಡುತ್ತಾನೆ. ಜಾಬಗೊಂಡ ಕನುಬಾಯಿಗೆ ಭೋಗದಾಗ ಮಕ್ಕಳಿಲ್ಲ, ಯಾಕ ಮಕ್ಕಳು ಕೊಟ್ಟೆ ತಿಳ್ಕೊಂಡು ಸಾಕ್ಷಾತ್ ಪರಮಾತ್ಮ ಕೇಳ್ತಾನೆ.
ಹಾ. ಇಲ್ಲ. ಕೇಳ್ತಾರ.
ನೀ ಕೊಟ್ಟದ ಸುಳ್ಳೈತೆ ಅಂತ ಹೇಳಿಬಿಡು, ನಾನು ವಾಪಸ್ ತಕ್ಕೊಂಡು ಬಿಡ್ತೇನೆ ಅಂತ ಹೇಳಿದ.
ಹೌದು ಹೌದಿಪ್ಪ.
ನನಗೆ ಮಳಿಕೇಲಿ ಕೊಟ್ಟು, ಬೆಳಿಕೇಲಿ ಕೊಟ್ಟು, ಹುಟ್ಟು ಬಂಜರಿಗೆ ತೊಟ್ಟಿಲು ಕೊಟ್ಟು, ಸರ್ವ ಸಾಹಿತ್ಯ ಹೊರಮಾಡಿ ಕೊಟ್ಟದು ಸುಳ್ಳೈತಂದ್ರೆ ಹೇಳಿಬಿಡು, ನಂದು ನಾನು ತಕ್ಕೋತನು ಅಂತಕ್ಕಂಥ ಮಾತು ಹೇಳಿದ.
ಹೇಳ್ತಾರ.
ಇದು ಅವನೊಳಗಿರ್ತಕ್ಕಂಥ ವ್ಯವಹಾರ ನಡೆದದ.
ನಡೆದದ.
ಅದಕ್ಕೆ ಒಳಗಿರ್ತಕ್ಕಂಥ ದೇವರ ವ್ಯವಹಾರ ಹೊರಗೆ ಮಾತನಾಡ್ಲಿಕ್ಕೆ ಬರುವುದಿಲ್ಲ, ಹೊರಗೆ ಚರ್ಚೆಕ್ಕೆ ಬರುವುದಿಲ್ಲ ಪುಣ್ಯಾತ್ಮರೇ.
ಹೌದು.
ಅದಕ್ಕೆ ನಮ್ಮ ವಾದ ಏನು ಅಂತ ಕೇಳಿದ್ರ, ನಾವು ಪುಣ್ಯಾತ್ಮರು ದೇವರ ಒಳಗ ಅದಿಯುವಂತಕ್ಕಂಥದ್ದು 108 ಉದಾಹರಣೆಗಳು ಒಂದು ಕನಕರದ ಕೊಟ್ಟಿದ್ದೀವಿ, ಹೌದಿಲ್ಲ?
ಹೌದು.
ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರು ಇನ್ನೂ ಹಲವಾರು ಉದಾಹರಣೆಗಳದಾವ.
ಅದಾವ.
ಭಕ್ತ ಪುಣ್ಯಾತ್ಮರ ಬೇಡರ ಕಣ್ಣಪ್ಪ ಕಾಡಿನೊಳಗೆ ಹೋಗ್ಯಾನ, ಲಿಂಗ ಕಂಡಾನ.
ಹೋಗ್ಯಾರ. ಹೌದು ಹೌದು.
ನನ್ನ ಅಪ್ಪಗ ಯಾರು ಪೂಜೆ ಮಾಡ್ಯಾರೋ, ಯಾರು ಬಿಟ್ಟಾರೋ, ಏನು ಮಾಡ್ಯಾರೋ ತಿಳ್ಕೊಂಡು ಆ ಲಿಂಗದ ಮೇಲೆ ಬಿದ್ದಿರ್ತಕ್ಕಂಥ ಎಲ್ಲ ಕಸವನ್ನೆಲ್ಲ ಹೊರಗೆ ತೆಗೆದ.
ಸ್ವಚ್ಛ ಸ್ವಚ್ಛ ತೊಳಿಬೇಕಂತ ವಿಚಾರ ಮಾಡ್ಯಾನ, ನೀರು ತರ್ಲಿಕ್ಕೆ ಸಾಯುತ್ತಿಲ್ಲ.
ಹೌದು. ಇಲ್ಲ.
ಅವಾಗ ಬಂಧುಗಳೇ ಏನಾಗ್ತದಂತ ಕೇಳಿದ್ರ, ತನ್ನ ಬಾಯಿಯೊಳಗೆ ನೀರು ತೆಗೆದುಕೊಂಡು ಬಂದು ಲಿಂಗದ ಮೇಲೆ ಪಿಚುಕು ಪಿಚುಕು ಉಗುಳ್ಲಿಕ್ಕತ್ಯಾನ.
ತ್ಯಾರ.
ಅವಾಗ ಪರಮಾತ್ಮನಿಗೆ ಅರಿವು ಸಂದನ ಆಗ್ತದ, ಇದು ನನಗೆ ಪಂಚಾಭಿಷೇಕ ಅಂತ ತಿಳ್ಕೊಂಡು ಪುಣ್ಯಾತ್ಮರೇ ಆ ಮಾನುಭಾವ ಸ್ವೀಕಾರ ಮಾಡ್ತಾನ.
ಹೌದು ಹೌದು.
ಮುಂದೆ ಕಥಾಭಾಗ ಬಹಳ ದೊಡ್ಡದವ, ಕಣ್ಣು ಸಹಿತ ಕಿತ್ತು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಪುಣ್ಯಾತ್ಮರ ಅವನೊಳಗೆ ನಾವು ಅದೇ ತಿಳ್ಕೊಂಡು ಅವನಿಗೆ ಕೊಡ್ಲಾಕ ಬರ್ತದ, ಇರ್ಲಿಲ್ಲ ಅಂದ್ರ ಕೊಡ್ಲಿಕ್ಕೆ ಬರುದಿಲ್ಲ ಅಂತಕ್ಕಂಥದ್ದು ಕೂಡ.
ಬರಲ್ಲ, ಬರೋದಿಲ್ಲ.
ಅದಕ್ಕೆ ಪುಣ್ಯಾತ್ಮರ ಜಗತ್ತಿನಾಗ ದೇವ್ರ ಒಳಗ ನಾವು ಅದೀವಿ ಅಂತಕ್ಕಂಥದನ್ನು ನನ್ನ ಮತಿಗೆ ಹೊಳೆದಷ್ಟು ನಾನು ಮಾತನಾಡ್ತಕ್ಕಂಥ ಪ್ರಸಂಗ ಐತಿ. ಇನ್ನು ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ನಿಮ್ಮ ದಾನ, ನಿಮ್ಮ ಅನ್ನವನ್ನುಂಡು ಅನ್ಯರನ ಹೊಗಳುವ ಕುನ್ನಿಗಳೆಂಬೆ ರಾಮನಾಥ ಅಂತಕ್ಕಂಥ ಮಾತ ಬರೀತಾರೆ.
ಹೌದು ಹೌದು. ಹಾ, ಬರಿತಾರ್ರಿಪ್ಪ.
ಅದಕ್ಕೆ ಬಂಧುಗಳೇ, ಈ ಜಗತ್ತು ಎಲ್ಲ ಭಗವಂತನ ಕರುಣೆ.
ಏನ್ರಿಪ್ಪ?
ಗಾಳಿ, ಮಳೆ, ಸೂರ್ಯದೇವ, ಚಂದ್ರದೇವ, ನಕ್ಷತ್ರಗಳು ಅವೆಲ್ಲ ಆತ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಭಗವಂತನ ಸಂಕಲ್ಪದ ಸೂತ್ರ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೌದು ಹೇಳ್ತಾರೆ.
ಅದಕ್ಕೆ ಆತ ಪಾತ್ರಧಾರಿ, ನಾವೆಲ್ಲ ಆತ ಸೂತ್ರಧಾರಿ, ನಾವೆಲ್ಲ ಪಾತ್ರಧಾರಿ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೌದು. ಹಾ, ಹೌದು.
ಅದಕ್ಕೆ ಬಂಧುಗಳೇ, ಇವತ್ತು ಏನು ಅಂತ ಕೇಳಿದ್ರೆ,
ಏನ್ರಿಪ್ಪ? ಏನ್ರಿಪ್ಪ?
ತಾಯಿ ಗರ್ಭದಾಗ ನಿಂದು ಪಿಂಡ ಮೂಡ್ಯದ.
ಮೂಡ್ಯದ್ರಿಪ್ಪ.
9 ತಿಂಗಳ 9 ದಿವಸ ನವವಾಸ ತುಂಬಿ ತಾಯಿ ಗರ್ಭದಿಂದ ನೀನು ಹೊರಗೆ ಬರ್ತಾ ಇದ್ದಿ.
ಹೌದು ಹೌದು.
ಹೊರಗೆ ಬರುಕ್ಕಿಂತ ಮೊದಲು ಭಗವಂತ ನಿನಗಾಗಿ ತಾಯಿ ಎದೆಯೊಳಗೆ ಹಾಲನ್ನು ಮಾಡಿಟ್ಟ ಪರಮಾತ್ಮ, ಪ್ರಕೃತಿ ದೇವತೆ ಅಂತ ಕರೀತಾರೆ.
ಹೌದಪ್ಪ. ಕರಿತಾರ.
ಅದಕ್ಕೆ ಬಂಧುಗಳೇ, ಪರಮಾತ್ಮ ಎಲ್ಲವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಆತನ ಉಪಕಾರ, ಅವನ ಕರುಣೆಯನ್ನ ಅವನ ನೆರಳೊಳಗಿದ್ದ ನಾವು ಪಡ್ಕೋಬೇಕಾಗೈತಿ.
ಹೌದು ಹೌದು
ಅದಕ್ಕೆ ಸಂತ ಬರಿತನ, ದೇವತಾರಿ ತುಲ ಕೋನ ಮಾರಿ, ದೇವ ನಾಯಿ ತಾರಿ ಡುಕ್ಕರ ಮಾರಿ ಅಂತ ಹೇಳಿದ್ರು.
ಹೇಳ್ತಾರೆ.
ದೇವನ ಹಸ್ತ ನಮ್ಮ ತಲೆ ಮೇಲೆ ಇತ್ತಂದ್ರ, ದೇವನ ಅನುಗ್ರಹ ನಮ್ಮ ಮೇಲೆ ಇತ್ತಂದ್ರ, ಅದಕ್ಕೆ ನೋಡ್ರಿ ಪುಣ್ಯಾತ್ಮರೇ, ಅಕ್ಕಿ ಕಾಳು ಹೊಗೆ ಕಾಲಕ್ಕೆ ಹಾಲು ಮತ್ತು ಪರಂಪರೊಳಗೆ ಛತ್ರಿ ಹಿಡ್ಕೊಂಡು ವೇದಿಕೆ ಮೇಲೆ ಬರ್ತಾರೆ.
ಇತ್ತಂದ್ರ ಇತ್ತಂದ್ರ
ದೇವರ ನೆರಳ ನಿಮಗಿರ್ಲಿಪ್ಪ, ಅವನ ಆಶೀರ್ವಾದ ನಿಮಗಿರ್ಲಿ, ಅವನ ನೆರಳೊಳಗ ನಾವೆಲ್ಲ ಬದುಕುನು ಅಂತಕ್ಕಂಥ ಮಾತು ಹೇಳ್ತಾರ.
ಹೇಳ್ತಾರ.
ಅದಕ್ಕೆ ತಿಳಿದವರು ಬಲ್ಲವ್ರು ಏನು ಹೇಳ್ಕೊಂಡು ಬಂದರು ಅಂತ ಕೇಳಿದ್ರ,
ಏನು ಹೇಳ್ತಾರಪ್ಪ ಬಲ್ಲವರು
ತರಣಮಪಿ ನ ಚಲತಿ ಅಂತಕ್ಕಂಥ ಮಾತು ಹೇಳ್ತಾರೆ.
ಅಂದ್ರೆ?
ಹುಲ್ಲು ಕಡ್ಡ ಅಲ್ಲಾಡಬೇಕಾಗಿದ್ರು ಕೂಡ ಅವನ ಅಪ್ಪನೇ ಬೇಕಾಗ್ತದ.
ಬೇಕಾ?
ಈ ನಿರ್ಮಾಣ ಮಾಡಿರ್ತಕ್ಕಂಥ ಜಗತ್ತವೇ ಒಂದು ದೊಡ್ಡ ಮನೆ ಅದು, ಹೌದಿಲ್ಲ?
ಹೌದು ಹೌದು.
ಈ ಜಗತ್ತಿನ ದೊಡ್ಡ ಮನೆಯೊಳಗ ಪುಣ್ಯಾತ್ಮರ ಅವನ ಅಂಗಳದಾಗ ನಾವೆಲ್ಲ ಬಂದಿದ್ದೀವಿ.
ಬಂದೆವು.
ಅವನ ಅಂಗಳಕ್ಕೆ ನಮಗೊಂದು ಅವಕಾಶವನ್ನು ಕೊಟ್ಟಾನ ಆಟ ಮಾಡ್ಲಕ್ಕ, ಹೌದಿಲ್ಲ?
ಹೌದು ಹೌದು ಹೌದು.
ಅವನ ಜಾತ್ರೆಗೆ ಕರ್ಸ್ಕೊಂಡ ನಮಗ, ನೀವು ತಿಳ್ಕೊಂಡಿರ್ಬೇಕು ನಾವೇ ಬಂದಿದೀವಿ ಅಂತ ತಿಳ್ಕೊಂಡು.
ಹಾ
ಆದ್ರೆ ಜ್ಞಾನಿ ಹೇಳ್ತಾನ, ಭಗವಂತ ತನ್ನ ಜಾತ್ರೆಗೆ ನಮ್ಮನ್ನು ಅತಿಥಿಗಳಾಗಿ ಕರ್ಕೊಂಡಾನ.
ಕರ್ಕೊಂಡನ.
ನಮ್ಮನ್ನು ಅತಿಥಿಗಳಾಗಿ ಕರ್ಕೊಂಡಾಗ ಅವ ಖುಷಿ ಪಡ್ಬೇಕು, ಅವನಿಗೆ ಆನಂದ ಆಗಬೇಕು.
ಹೌದು. ಹಾ ಹಾ ಹೌದಪ್ಪ.
ಅಂತ ಪಾತ್ರ ನಾವು ಮಾಡಿ ಹೋದೆವು ಅಂದ್ರೆ ನಮ್ಮ ಜೀವನ ಧನ್ಯ ಆಗ್ತದ, ಉತ್ಸವ ಆಗ್ತದ, ನಿತ್ಯೋತ್ಸವ ಆಗ್ತದ.
ಆಗ್ತದೆ.
ಅದಕ್ಕೆ ಪುಣ್ಯಾತ್ಮರೇ, ಈ ಜಗತ್ತಿನೊಳಗ ಅವೆಲ್ಲ ಅಣುರಣು ತೃಣಕಾಷ್ಟದಲ್ಲಿ ವ್ಯಾಪಿಸಿಕೊಂಡಿರ್ತಕ್ಕಂಥ ಭಗವಂತ, ಆ ಪಳ್ಳ ಮನೆ ಮುಳ್ಳ ಕೊನೆ ಎಲ್ಲದರಲ್ಲಿ ಆತ ಭಗವಂತದನ ಅವ ಇಲ್ಲದ.
ಹೌದು.
ಅದಕ್ಕ ಪುಣ್ಯಾತ್ಮರೇ, ನಾವೆಲ್ಲರೂ ಎಲ್ಲಿದ್ದೀವಿ ಅಂತ ಕೇಳಿದ್ರೆ ದೇವನ ಮನೆಯೊಳಗಿದ್ದೀವಿ, ಅವನೊಳಗ ನಾವೆಲ್ಲ ಇದ್ದೀವಿ ಅಂತಕ್ಕಂಥ ಮಾತಾಡ್ತಾನ.
ಹೌದು ಹೌದು.
ಅದಕ್ಕೆ ಪುಣ್ಯಾತ್ಮರೇ, 14 ಲೋಕವನ್ನು ತನ್ನ ಕುಕ್ಕುಟದಲ್ಲಿ ಇಟ್ಟು ಸಲುತ್ತಕ್ಕಂಥ ಭಗವಂತ ಅಂತ ಕರೀತಾರೆ.
ಕರಿತಾರ.
ಎಲ್ಲವನ್ನ ಅವನ ಉದರದಲ್ಲಿ ಇಟ್ಟುಕೊಂಡಿರ್ತಕ್ಕಂಥ ಭಗವಂತ ಅಂತ ಕರೀತಾರ.
ಹೌದು
ಅದಕ್ಕೆ ನಾವು ಅವನೊಳಗೆ ಇದ್ದೀವಿ ಅಂತಕ್ಕಂಥ ಮಾತ ಹೇಳ್ತಾರೆ ಪುಣ್ಯಾತ್ಮರೇ. ಅದಕ್ಕೆ ನೋಡಿ, ನೀವು ಯಶೋದೆಗೆ ಕೃಷ್ಣಗ ಕದನ ನಡೆದಿರ್ತಕ್ಕಂಥ ಸಂದರ್ಭದೊಳಗ ಆ ಯಶೋದೆಗೆ ಪುಣ್ಯಾತ್ಮರೇ ಬಾಯಿ ಒಳಗೆ ಇಡೀ ಬ್ರಹ್ಮಾಂಡವನ್ನು ತೋರಿಸಿರ್ತಕ್ಕಂಥ ಭಗವಂತ ಕೃಷ್ಣ ಪರಮಾತ್ಮ 18ನೇ ಅಧ್ಯಾಯದೊಳಗೆ ತನ್ನ ವಿರಾಟ ಸ್ವರೂಪವನ್ನು ತೋರಿಸಿ ಜಗತ್ತ ನನ್ನೊಳಗೈತಿ ಅಂತಕ್ಕಂಥ ಮಾತು ಹೇಳ್ತಾರ್ತ.
ಹೌದು ಹೌದಪ್ಪ. ಹಾ
ನೋಡು, ನಸ್ಕಿನ 4 ಗಂಟೆಗೆ ಪುಣ್ಯಾತ್ಮರ ದ್ರೌಪದಿ ಕಾಲ ಧರ್ಮ ಬೀಳ್ತಿದತ್.
ಹೇಳ್ತಾರ. ಹೌದಪ್ಪ.
ಅವಾಗ ಭಾಳ ಸಿಟ್ಟು ಬಂತು, ನಮ್ಮಣ್ಣ ಹೆಂಡತಿ ಕಾಲು ಬೀಳ್ತಾನಲ್ಲ, ಹೆಂಡತಿ ಕಾಲು ಬೀಳ್ತಾನ ತಿಳ್ಕೊಂಡು.
ಹೌದು ಹೌದು
ಹೆಂಡತಿ ಕಾಲು ಅಷ್ಟಲ್ಲೋ, ನಿಮ್ಮ ಅಣ್ಣನ ಹೆಂಡತಿ ನಸುಕಿನ ಜಾವದಾಗ ಹೊರಗೆ ಹೋಗ್ತಾಳೆ ಎದ್ದಂತ ಹೇಳಿಬಿಟ್ಟು ಭಾಳ ಸಿಟ್ಟು ಬತ್ತತ್ತ ಭೀಮಕ್.
ಹೌದು. ಹಾ ಹಾ
ಅವಾಗ ಗದಾ ತಂದು ಬೆಣ್ಣ ಹತ್ತಿ ಬಿಟ್ಟ. ಈ ದ್ರೌಪದಿ ಹೊರಗೆ ಹೋಗಿ ಪುಣ್ಯಾತ್ಮರು ಒಂದು ಊರು ಹೊರಗೆ ಇರ್ತಕ್ಕಂಥ ಹಾಳಬಾವಿ ದಂಡಿ ಮೇಲೆ ಕೂತುಕೊಂಡು ಅನುಷ್ಠಾನಕ್ಕೆ ಕೊಂಡಿರ್ತಾಳೆ. ತನ್ನ ಬ್ರಹ್ಮಾಂಡ ಬಾಯವನ್ನು ತೆರಿತಾಳೆ, ಜಗತ್ತೆಲ್ಲ ಹೊರಗೆ ಬಂದು ಬಿಡ್ತದೆ.
ಬರ್ತದ.
ಜಗತ್ತು ಹೊರಗೆ ಬಂದಾಗ ತನ್ನ ಕಾರ್ಯಗಳನ್ನೆಲ್ಲ ಮುಗಿಸಿಕೊಂಡು ಆಯ್ತ ನಿಮ್ಮ ಕೆಲಸ ತಿಳ್ಕೊಂಡು ದೇವಿ ಕೇಳ್ತಾಳೆ.
ಕೇಳ್ತಾಳ.
ಅವಾಗ ಆಯ್ತ ತಿಳ್ಕೊಂಡು ಮತ್ತೆ ನುಂಗಲೇನಂದಾಗ ಮತ್ತೆ ನುಂಗಿ ಬಿಡ್ತಾಳತ್ತ. ಅದಕ್ಕೆ ಪುಣ್ಯಾತ್ಮರು ದೇವರೊಳಗೆ ಇಡೀ ಬ್ರಹ್ಮಾಂಡ ಅಡಿಗೈತಿ, ಅವನೊಳಗೆ ನಾವೆಲ್ಲ ಇದ್ದೀವಿ ಅಂತಕ್ಕಂಥದನ್ನು ನನ್ನ ಮತಿಗೆ ಹೊಳೆದಷ್ಟು ನಾನು ನಿಮ್ಮ ಒಂದು ಪ್ರತಿಪಾದನೆ ಮಾಡಿ. ಯಾಕಂದ್ರೆ ವಿಷಯ ಸಾಗರದಷ್ಟಿದು.
ಹದ.
ಆ ವಿಷಯ ಪುಣ್ಯಾತ್ಮರು ಎಷ್ಟು ಬಿಡಿಸಿದ್ರು ಕೂಡ ಇದು ಮುಗಿಲಾರ್ದಂಥ ಸಂದರ್ಭ.
ಹೌದು.
ಅದಕ್ಕೆ ಇಲ್ಲಿ ಕೂತು ಮಾತಾಡಕತ್ತಿದ್ರು ಅವರು. ಶಿರಸಣ್ಣ ವಿಷಯ ಇಟ್ಟಾನ, ಅವನು ಕೇಳಬೇಕು, ಏನು ಹೇಳೋರು ಇಬ್ರಿಗೆ ಕೇಳಬೇಕು. ಇದು ಏನು ಅವನೊಳಗೆ ನಾವು, ನಮ್ಮೊಳಗೆ ಅವರು, ಇವರು ಜಗತ್ತ ಪರಮಾತ್ಮನ ಮನೆಯದ, ಪರಮಾತ್ಮನೊಳಗೆ ನಾವೆಲ್ಲ ಇದ್ದೀವತ್ತು ಇವ್ರು ಹೇಳಕತ್ಯಾರ, ನಮ್ಮೊಳಗ ಪರಮಾತ್ಮದನತ್ತ ಅವ್ರು ಹೇಳಕತ್ಯಾರ. ಇದ್ರ ಯಾವ್ದು ಖರೆ ಯಾವ್ದು ಸುಳ್ಳ ನಿಮಗೆಲ್ಲ ಗೊತ್ತಾಗೈತೆ. ಅದ್ರ ಕಡೆ ಬೆರಿಕೆ ಬಾಳದ್ರಿ ನೀವು. ಕೇಳೋವ್ರ ಕಿವಿ ಮ್ಯಾಲಿರ್ತಾವತ್ತ, ಹೇಳೋವನು ಬಾಯಿ ತೆಳಗಿರ್ತಾವತ್ತ.
ಹೌದು.
ಅದಕ್ಕೆ ಪುಣ್ಯಾತ್ಮರೇ, ಈ ಜಗತ್ತ ಪರಮಾತ್ಮ 18ನೇ ಅಧ್ಯಾಯದೊಳಗೆ ವಿರಾಟ ಸ್ವರೂಪವನ್ನು ತೋರಿಸಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಜಗತ್ತವೇ ನನ್ನೊಳಗೈತಿ ಅಂತಕ್ಕಂಥ ಮಾತನ್ನ ಆ ಮಾನುಭಾವರ ದರ್ಶನ ಮಾಡಿಸಿಕೊಟ್ಟಿರ್ತಕ್ಕಂಥದ್ದು. ಆ ಯಶೋದೆಗೆ ಬಾಯಿಯೊಳಗ ಪರಮಾತ್ಮ ಬ್ರಹ್ಮಾಂಡವನ್ನು ತೋರಿಸಿರ್ತಕ್ಕಂಥ ಸಂದೇಶ ಕೂಡ ಹೇಳ್ತಾರೆ.
ಹೌದು ಹೌದು.
ಅದಕ್ಕೆ ನನ್ನ ಕೊಂತು ಬಾಯಿ ದುಡಿದಳು, ಕನುಬಾಯಿ ಫಲ ಪಡೆದಳು. ಅಂತ ಕನುಬಾಯಿ ಉದರದಿಂದ ಹುಟ್ಟಿ ಬಂದ ವೀರಮಲಕಾರ ಸಿದ್ಧ 13 ದಿನಕ್ಕೆ ತೊಟ್ಟಿಲನ್ನು ಹಾರತ್ತ.
ಹಾರ್ತಾನ.
13ನೇ ದಿನಕ್ಕೆ ತೊಟ್ಟಿಲನ್ನು ಹಾರಿದಾಗ ಪುಣ್ಯಾತ್ಮರೇ ತನ್ನ ಮನೆಗೆಲಸದೊಳಗೆ ಮಗನನ್ನು ಮರೆತು ತೊಟ್ಟಿಲದೊಳಗೆ ಮಲಗಿಸಿ ಹೋಗಿ ಬಿಟ್ಟಿರ್ತಾಳ.
ಹೌದು ಹೌದಪ್ಪ.
ಮಗ ಹೊರಗೆ ಬಂದಾಗ ಬಂದ ತೊಟ್ಟಿಲಕ್ಕೆ ನೋಡ್ತಾಳ, ಕೂಸಿಲ್ಲಾಗಿತ್ತು.
ಇಲ್ಲ.
ಎದೆ ಬಿಗದ ಹಾಲು ಕುಡಿಸ್ಬೇಕಂತ ಆಸೆ ಆಗ್ಯದ.
ಹೌದು ಹೌದಪ್ಪ.
ಮಗನ ಹುಡ್ಕೊಂತ ಬರಾಕತ್ತಾಳ.
ಬರಾಕತ್ತ.
ಆ ಮಗ ಎಲ್ಲಿ ಹೋಯ್ತು, ಏನಾಯ್ತು, ಯಾರ ನೋಡಿರಿ ಯಾರ ನೋಡಿರಿ ನನ್ನ ಕೂಸ ತಿಳ್ಕೊಂಡು ಓಣಿ ಓಣಿ ತಿರುಗತಕ್ಕಂಥ ಪ್ರಸಂಗ.
ಎಲ್ಲಿ ಹೋಯ್ತು, ಹೌದು, ಹೌದು.
ಅಂಥ ಸಂದರ್ಭದೊಳಗೆ ಕೊಂತುಬಾಯಿ ಪುಣ್ಯಾತ್ಮರೇ ಮೌನವಾಗಿ ಕೂತು ಬಿಟ್ಟಿದ್ಳು. ಕನುಬಾಯಿ ಮಗನನ್ನು ಹುಡುಕ್ಲಿಕ್ಕೆ ಬರ್ತಾಳ.
ಹೌದು.
ಆ ಮಗನನ್ನು ಹೆಂಗೆ ಹುಡುಕ್ತಾಳ, ಮಗ ನಿನ್ನ ಹಾಲನ್ನ ಒಟ್ಟ ಕುಡಿದಿಲ್ಲ ಅಂತಕ್ಕಂಥ ದಿಟ್ಟತನವನ್ನು ಯಾವ ರೀತಿ ಹೇಳ್ತಾನ. ಇದೊಂದು ಕೊನೆ ಪದ್ಯವನ್ನು ಹಾಡಿ.